ನಮಸ್ತೆ, ಜೈ ಶ್ರೀಕೃಷ್ಣ. ನೀವು ದೇವರಲ್ಲಿ ಅಪಾರವಾದ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪೂಜಿಸುವವರ, ನಮ್ಮ ಪೂರ್ವಜರು ಹಾಗೂ ಸನಾತನ ಧರ್ಮವನ್ನ ಉಳಿಸಿ ಗೌರವಿಸುವವರ ಆಗಿದ್ರೆ ನಿಮಗೆ ಈ ವಿಡಿಯೋ. ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ತಿಳಿದೇ ಇರುತ್ತೆ ಬ್ಯಾಂಬೂ ಅಗರಬತ್ತಿಗಳನ್ನು ಸುಡುವುದು ಅಶುಭಕರ ಅಂತ ಪರಿಗಣಿಸಲ್ಪಟ್ಟಿದೆ ಅಂತ, ಮತ್ತು ಫ್ರಾಗ್ನೆನ್ಸ್ಗಾಗಿ ಕೆಮಿಕಲ್ ಧೂಪಗಳನ್ನು ಉಪಯೋಗಿಸೋದ್ರಿಂದ ರೆಸ್ಪಿರೇಟರಿ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಅಂತ. ಅದಕ್ಕಾಗಿ ಅನೇಕ ಮನೆಗಳಲ್ಲಿ ಈಗಲೂ ಸಹ ತಮ್ಮ ಪೂರ್ವಜರಿಂದ ಪಾಲಿಸಿ ಬಂದ ಪೂಜೆ ಪುನಸ್ಕಾರಗಳು ಹಾಗೆ ಸ್ವಾಭಾವಿಕ ಧೂಪದ ಬತ್ತಿಗಳನ್ನು ಬಳಸಲಾಗುತ್ತೆ ಅಲ್ವಾ? ನಾವು ನಮ್ಮ ಪೂರ್ವಜರ ದಾರಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸಬೇಕು. ನಮ್ಮ ಗೋಶಾಲೆಯಲ್ಲಿ ತಯಾರಾಗೋ ಧೂಪದ ಬತ್ತಿ ಎಷ್ಟು ಯೂನಿಕ್, ಇತರ ಧೂಪಗಳಿಗಿಂತ ಎಷ್ಟು ವಿಭಿನ್ನ, ಹಾಗೆ ಈ ಉತ್ಪನ್ನ ಎಷ್ಟು ವಿಶಿಷ್ಟವಾಗಿದೆ ಮತ್ತು ಎಷ್ಟು ಕಾಳಜಿಯಿಂದ ತಯಾರಿಸಲಾಗುತ್ತೆ ಅಂತ ನಿಮ್ಮ ಜೊತೆ ಹಂಚಿಕೊಳ್ಳಲು ಬಯಸ್ತೇವೆ. ಪ್ರತಿ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜಾ ಪ್ರಾರ್ಥನೆಯ ನಂತರ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ದಿನಚರಿ ಶುರುವಾಗಿ ಗೋಮಾತೆಯರು ಫ್ರೆಶ್ ಹಸಿರು ಹುಲ್ಲು, ಸೈಲೇಜ್, ಒಣ ಆಹಾರ ಮತ್ತು ಪೋಷಕ ಮಿಶ್ರಣವನ್ನು ಸೇವಿಸಿ ಗೋಶಾಲೆಗೆ ಬರುವ ಗೋಸೇವಕರು ತಂದ ಫ್ರೆಶ್ ತರಕಾರಿ, ಹಣ್ಣು ಮತ್ತು ಸೊಪ್ಪುಗಳನ್ನು ಸೇವಿಸಿದ ನಂತರ ನಮ್ಮ ಗೋಮಾತೆಗಳು ನಮಗೆ ಪವಿತ್ರ ಗೋಮೂತ್ರ, ಗೋಮಯ ಅಂದರೆ ಸಗಣಿಯನ್ನ ಮತ್ತು ಹಾಲು ನೀಡ್ತವೆ. ಹಾಲಿನಿಂದ ನಾವು ಮೊಸರು ಹಾಗೂ ತುಪ್ಪವನ್ನ ನಮ್ಮ ಪೂರ್ವಜರು ತಯಾರಿಸುವ ವಿಧದಲ್ಲಿಯೇ ತಯಾರಿಸ್ತೇವೆ. ಈ 5 ಮಿಶ್ರಣವನ್ನ ಪಂಚಗವ್ಯ ಎಂದು ಕರೀತಾರೆ. ನಾವು ಈ ಪಂಚಗವ್ಯವನ್ನು 111 ಆಯುರ್ವೇದ ಹರ್ಬ್ಗಳೊಂದಿಗೆ ಕಾಳಜಿಯಿಂದ ಕುಟ್ಟಿ ಪುಡಿ ಮಾಡಿ ಮಿಶ್ರಣ ಮಾಡ್ತೇವೆ. ಈ ಹರ್ಬ್ಗಳು ಪಾರಂಪರಿಕ ಜನರಿಂದ ಆನಂದಿತವಾಗಿ ಆಯ್ಕೆ ಮಾಡಲ್ಪಟ್ಟಿವೆ. ಈ 111 ಹರ್ಬ್ಗಳ ವಿವರ ಮತ್ತು ಪ್ರಯೋಜನಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಅಥವಾ ಡಿಸ್ಕ್ರಿಪ್ಷನ್ ಅನ್ನ ನೋಡಿ. ಸುಗಂಧಕ್ಕಾಗಿ ಯಾವುದೇ ರಾಸಾಯನಿಕವನ್ನು ಬಳಸೋದಿಲ್ಲ. ನಾವು ಬಳಸೋದು ಕೇವಲ 111 ಹರ್ಬ್ ಹಾಗೂ ಮರ ತೊಗಟೆಯ ಲೋಬನ. ಅದುವೇ ಪಾರಂಪರಿಕವಾಗಿ ತಲೆಮಾರುಗಳಿಂದ ನಡೆಸಿಕೊಂಡು ಬಂದವರಿಂದ. ಶುದ್ಧತೆ ಮತ್ತು ಹೈಜೀನ್ ಕಾಪಾಡಿಕೊಂಡು ಪಂಚಗವ್ಯ ಮಿಶ್ರಣದಲ್ಲಿ ಸೇರಿಸಲಾಗುತ್ತೆ. ತಯಾರಾದ ಪಂಚಗವ್ಯಕ್ಕೆ 111 ಬಗೆಯ ಆಯುರ್ವೇದದಲ್ಲಿ ಶ್ರೇಷ್ಠ ದೈವಿಕ ಮಾನ್ಯತೆ ಪಡೆದ ಔಷಧೀಯ ಅಂಶವುಳ್ಳ ಹೂವು, ಹಣ್ಣು, ಗಿಡಮೂಲಿಕೆಗಳ ಮಿಶ್ರಣ ಹಾಗೆ ನ್ಯಾಚುರಲ್ ಸುವಾಸನೆಗಾಗಿ ಮಿಶ್ರಿಸಿದ ಲೋಬನವನ್ನು ಸೇರಿಸಿ ಒಂದು ಅದಕ್ಕೆ ಮರಳಾಗಿ ಚೂರ್ಣ ತಯಾರಿಸ್ಕೊಳ್ತೀವಿ. ತಯಾರಾದ ನಂತರ ಸ್ಯಾನಿಟೈಸ್ ಆದ ಧೂಪದ ಬತ್ತಿ ಮೆಷಿನ್ ಬಳಸಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಾಗುತ್ತೆ.
ತಯಾರಾದ ಬತ್ತಿಗಳನ್ನು ಬೆಳಿಗ್ಗೆ ಮತ್ತು ಸಂಜೆ ನ್ಯಾಚುರಲ್ ಆಗಿ ಸೂರ್ಯನ ತಾಪಮಾನದಲ್ಲಿ ಒಣಗಿಸಲಾಗುತ್ತೆ. ನಂತರ ಪ್ಯಾಕ್ ಮಾಡಲಾಗುತ್ತೆ. ಕ್ಷಮಿಸಿ, ಪ್ಲಾಸ್ಟಿಕ್ ಪ್ಯಾಕೇಜಿಂಗ್ ಕೇವಲ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ತುಂಬ ತೊಂದರೆ ಆಗೋದ್ರಿಂದ ಬಳಸಲಾಗಿದೆ. ದಯವಿಟ್ಟು ಜವಾಬ್ದಾರಿಯಾಗಿ ಇದನ್ನು ತ್ಯಾಜ್ಯ ಮಾಡಿ ಎಂದು ವಿನಂತಿಸ್ತೇವೆ. ಈ ಧೂಪದ ಬತ್ತಿಗಳು ಸಾಂಸ್ಕೃತಿಕ ಮತ್ತು ವೈಜ್ಞಾನಿಕವಾಗಿ ಅನೇಕ ಲಾಭಗಳನ್ನು ಹೊಂದಿವೆ. ಇದರ ಹೊಗೆ ದೈವಿಕ ಮತ್ತು ಆರೋಗ್ಯಕರವಾಗಿದೆ. ರಾಸಾಯನಿಕ ಉತ್ಪನ್ನಗಳಂತೆ ಯಾವುದೇ ಜೀವಿಗಳಿಗೆ ಸಮಸ್ಯೆ ಸೃಷ್ಟಿಸೋದಿಲ್ಲ. ಕೊನೆಯದಾಗಿ, ನೀವು ಒಂದು ಬಾಟಲ್ ಖರೀದಿಸಿದ್ರೆ ಪ್ರತಿಯೊಂದು 40 ಬಾಟಲ್ ಮಾರಾಟದಿಂದ ಒಂದು ಗೋಮಾತೆಯನ್ನು ಆರೈಕೆ ಮಾಡಲಾಗುತ್ತೆ. ಇದು ಸಹ ಒಂದು ರೀತಿಯ ಗೋಮಾತೆಯ ಸೇವೆಯೇ. ನಮ್ಮ ಗೋಶಾಲಾ ಡೊನೇಷನ್ ಅಥವಾ ಬೇರೆ ಸಹಾಯವಿಲ್ಲದೆ ಸ್ಥಿರವಾಗಿ ನಡೆಯುತ್ತೆ. ನಮ್ಮ ಉದ್ದೇಶ ಅಳಿವಿನಂಚಿನಲ್ಲಿರುವ ನಮ್ಮ ದೇಸಿಯ ತಳಿಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸೋದು. ಇದಕ್ಕಾಗಿ ನಾವು ಸಹಾಯಧನಕ್ಕಾಗಿ ಕೈಯೊಡ್ಡದೆ ಗೋಮಾತೆಯಿಂದ ಸಿಗುವ ಬೆನಿಫಿಟ್ಸ್ ಉತ್ಪನ್ನಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವಂಥ ನಿಟ್ಟಿನಲ್ಲಿ ಈ ಹೆಜ್ಜೆಯನ್ನು ಇಡ್ತಿದ್ದೇವೆ. ನೀವು ಮತ್ತು ನಿಮ್ಮ ಪ್ರಿಯಜನರಿಗೆ ಹಾಗೂ ದೇಸಿ ಗೋಮಾತೆಯ ಸೇವೆ ಮಾಡುವ ಪ್ರಯೋಜನವನ್ನು ಎಲ್ಲರೊಂದಿಗೆ ಶೇರ್ ಮಾಡಿ. ದೇಸಿಯ ಉತ್ಪನ್ನ ಧೂಪದ ಬತ್ತಿಗಳನ್ನು ಬಳಸಿ. ಧನ್ಯವಾದಗಳು.